ಹೋರಾಟ ಇತ್ತು. ಏನ್ ಬಸವಣ್ಣವ್ರ ಹೋರಾಟ ಇತ್ತು, ಅಂಬೇಡ್ಕರ್ ಹೋರಾಟ ಇತ್ತು, ಬುದ್ಧನ ಹೋರಾಟ ಏನಿತ್ತು, ಎಲ್ಲರೂ ಸಮಾನ ಅವಕಾಶಗಳು ಸಿಗಬೇಕಂತ ಅದೇ ದಾಟಿಯಲ್ಲಿ ಕೂಡ ಅವರು ಕೂಡ ಹೋರಾಟ ಮಾಡಿದ ಒಬ್ಬ ನಾಯಕರು. ಅವ್ರ ಹೆಸರೇ ಯಾವ್ದು ಬಿದ್ದಿದ್ರು, ಶ್ರೇಷ್ಠ ದಾಸ ಶ್ರೇಷ್ಠ. ಅಂದ್ರೆ ಆ ಸಂದರ್ಭದಲ್ಲಿ ಅವರ ಶ್ರೇಷ್ಠ ಅನ್ಸ್ಕೊಂಡಿದ್ರು. ಯಾವ ರೀತಿ ನಮ್ಮ ನಿಜಗುಣಿ ಅಂಬಿಗರ ಚೌಡಯ್ಯ ಯಾವ ರೀತಿ ನಿಜ ಅವಾಗನ ಅವರಿಗೆಲ್ಲ ಬಿರುದನ್ನ ಕೊಟ್ಟುಕೊಳ್ಳುವಂತ ಪ್ರಯತ್ನ ಸಮಾಜಗಳು ಮಾಡಿದ್ದೀವಿ. ಸೊ ಇಂಥ ಎಲ್ಲಾ ನಾಯಕರು ನಾವೆಲ್ಲ ಆದರ್ಶ ಆಗ್ಬೇಕು. ನಮ್ಮ ಹೊಸ ಪೀಳಿಗೆಲ್ಲ ಇವ್ರು ಯಾರಂತ ಪರಿಚಯ ಮಾಡುವಂತ ಪ್ರಯತ್ನ ಆಗ್ಬೇಕು. ಅದು ಕಪ್ಪಲಗುದ್ದಿಯಲ್ಲಿ ಆಗಿದೆ. ಅದು ಎಲ್ಲ ಕಡೆ ಆದ್ರೆ ಇನ್ನು ಬಹಳಷ್ಟು ಒಳ್ಳೇದನ್ನೋ ನನ್ನ ಭಾವನೆ ಇದೆ. ಕಪ್ಪಲಗುದ್ದಿ ಅವರು ಬಹಳ ದಿನಗಳಿಂದ ಎಲ್ಲರೂ ಧನಸಹಾಯ ಮಾಡುವ ಮೂಲಕ ಒಂದು ಮೂರ್ತಿಯನ್ನ ನಿರ್ಮಾಣ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಹೇಳ್ದಂಗೆ ಇವ್ರೇನ್ ಕನಸಿತ್ತು ಅದನ್ನೇ ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರು ಜಾರಿಯಲ್ಲಿ ತರುವಂತ ಪ್ರಯತ್ನ ಮಾಡ್ತಾರೆ. ಅದು ಗ್ಯಾರಂಟಿ ಮೂಲಕ ಇರ್ಬೋದು, ಸಾಮಾಜಿಕ ನ್ಯಾಯ ಇರ್ಬೋದು, ಅಥವಾ ಆಯಾ ಜಾತಿಗೆ ಶೋಷಿತರಿಗೆ ಅನುದಾನ ಕೊಡುವ ಮೂಲಕ ಅವ್ರನ್ನ ಸಮಾಜದಲ್ಲಿ ಮೇಲೆ ಎತ್ತಬೇಕನ್ನೋ ಒಂದು ಏನೋ ಸಿದ್ದರಾಮಯ್ಯ ಕನಸಿದೆ, ಅದನ್ನ ಗ್ಯಾರಂಟಿ ಮೂಲಕ ನಾವು ಜಾರಿ ಮಾಡ್ತೀವಿ ಅಂತ ಡಾಕ್ಟರ್ ಅವರು ಹೇಳಿದಾರೆ. ಅದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ. ಶ್ರೀಮಂತರು ಶ್ರೀಮಂತರಾಗಬಾರದು, ಬಡವರು ಕೂಡ ಆ ಸ್ಥಾನಕ್ಕೆ ಬರಬೇಕಂತ ಸಿದ್ದರಾಮಯ್ಯ ಅವರ ಕಲ್ಪನೆ ಇದೆ. ಆ ಕಲ್ಪನೆಯನ್ನ ಇವತ್ತು ಜಾರಿ ಮಾಡ್ತಾ ಇದೆ.